ಕಲಬುರಗಿ ಶರಣ ಗುಡ್ಡದ ಮಾತಾ ಕಡಿಕೋಳದಾಯಿ ಮಡಿವಾಳಪ್ಪ ಅಂತ ನಮ್ಮ ಶರಣ ಬಸವೇಶ್ವರ ಹಾಡ ಅಂದರೆ ಭಕ್ತಿಗೀತೆ ಬಹಳಷ್ಟು ಅದ್ಭುತ ಅದ್ಭುತ. ಅರಳಗುಂಡಿಗೆಯ ಕಂದ ಕಲಬುರಗಿಗೆ ತಾ ಬಂದ, ದೊಡ್ಡಪ್ಪ ದೌಡರ ಮನೆಯಲ್ಲಿ ಇಂದು ಶಿವಮತ ಕೀರ್ತಿಯು ತಂದ, ಶಿವಮತ ಕೀರ್ತಿಯು ತಂದ, ಶರಣ ಬಸವ ಕಲಬುರಗಿಯ ಶರಣ ಬಸವ ಅಂತ ಬಹಳಷ್ಟು ಅದ್ಭುತವಾದ ಸಾಂಗ್ ಭಕ್ತಿಗೀತೆ ಅಂದರೆ ಶ್ರೀ ಶ್ರೀ ಶರಣ ಬಸವೇಶ್ವರ ಒಂದು ದೇವಸ್ಥಾನದಲ್ಲಿ ಭಕ್ತಿಗೀತೆ ಹಚ್ಚಿದರೆ ಇಡೀ ಕಲಬುರಗಿಯನ್ನು ಅರಳಿದ ಹೂವಿನಂಗೆ ಆಗುತ್ತದೆ. ಅದಕ್ಕೆ ಬಹಳಷ್ಟು ಒಂದು ಶಕ್ತಿಯದ ಶರಣ ಬಸವೇಶ್ವರನ ಒಂದು ದೇವಸ್ಥಾನದಲ್ಲಿ ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವಂಥ ಶ್ರೀ ಶರಣ ಬಸವೇಶ್ವರ ಕಲಬುರಗಿಯ ನಾಡನ್ನು ಕಲ್ಯಾಣ ಮಾಡಿದ ಶ್ರೀ ಶರಣ ಬಸವೇಶ್ವರ ಅಷ್ಟೊಂದು ಭಕ್ತಿಯಿಂದ ಉದ್ಧರಿಸಿದ ಶ್ರೀ ಶರಣ ಬಸವನ ಒಂದು ದೇವಸ್ಥಾನ ನೋಡಿ ಒಳ್ಳೆಯ ಭಕ್ತಿಗೀತೆಯಿಂದ ಹಾಡಿರಿ, ಬನ್ನಿರಿ ನೋಡೋಣ. ಮತ್ತು ಇದೇ ತಿಂಗಳು ಇವಾಗೆ ಮಾರ್ಚ್ ಹತ್ತೊಂಬತ್ತು ತಾರೀಕಿಗೆ ಶ್ರೀ ಜಗದ್ಗುರುವಿನ ಶರಣ ಬಸವೇಶ್ವರನ ಒಂದು ಜಾತ್ರಾ ಮಹೋತ್ಸವ ಇದೆ. ಮಂಗಳವಾರ ಹದಿನೆಂಟಕ್ಕೆ ಪಲ್ಲಕ್ಕಿ, ಚಿಕ್ಕ ಪಲ್ಲಕ್ಕಿ ಉತ್ಸವ ಇದೆ. ಮತ್ತು ಹತ್ತೊಂಬತ್ತಕ್ಕೆ ದೊಡ್ಡ ಪಲ್ಲಕ್ಕಿ ಉತ್ಸವ, ತೇರು ತೇರು ಉತ್ಸವ ಹತ್ತೊಂಬತ್ತು ತಾರೀಕಿಗೆ ಸಾಯಂಕಾಲ ಐದೂವರೆ ಗಂಟೆಗೆ ತೇರು ಇರುತ್ತದೆ. ಎಲ್ಲರೂ ಬನ್ನಿ, ಜಾತ್ರೆಗೆ ಹೋಗೋಣ, ಬನ್ನಿ ಬನ್ನಿರಿ ಎಲ್ಲರೂ ಹೋಗೋಣ ಶ್ರೀ ಶರಣ ಬಸವನ ಜಾತ್ರೆಗೆ, ಶ್ರೀ ಶರಣ ಬಸವನ ಜಾತ್ರೆಗೆ ಬನ್ನಿ. ಹತ್ತೊಂಬತ್ತು ತಾರೀಕಿಗೆ ಶ್ರೀ ಶರಣ ಬಸವೇಶ್ವರ ಒಂದು ತೇರು ಉತ್ಸವ ಇದೆ. ತೇರು ಎಳೆಯಲು ಪ್ರಾರಂಭಿಸ್ತಾರ. ಹತ್ತೊಂಬತ್ತು ಐದು ಗಂಟೆಗೆ ಚಾಲು ಆಗುತ್ತದೆ. ಬನ್ನಿ ಶ್ರೀಮದ್ ಜಗದ್ಗುರು ಶರಣ ಬಸವನ ಪಾದಕ್ಕೆ ದರ್ಶನ ಮಾಡುತ್ತಿದ್ದೀನಿ. ನೋಡ್ರಿ ಯಾವ ರೀತಿಯಲ್ಲಿ ನಾನು ದರ್ಶನ ಮಾಡ್ತಾ ಇದ್ದೀನಿ, ಅಷ್ಟೊಂದು ಖುಷಿಲಿ. ಬನ್ನಿ ಎಲ್ಲರೂ. ಓಂ ನಮಃ ಶಿವಾಯ. ಶ್ರೀಮದ್ ಜಗದ್ಗುರು ಶರಣ ಬಸವೇಶ್ವರ. ಕಲಬುರಗಿಯ ನಾಡು ಕಲ್ಯಾಣ ಮಾಡಿದ ಶ್ರೀ ಶರಣ ಬಸವೇಶ್ವರ ಒಳ್ಳೆಯ ದೇವಸ್ಥಾನ ಐತೆ.
ಆಯ್ತು, ಇಬ್ರು ಸಿಕ್ಕರು ನೋಡ್ರಿ, ಅದ ನೀವು ಸಿಕ್ಕ್ರ.
ಯಾವಾಗಾದರೂ ತಾವು ಬನ್ನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಒಳ್ಳೆಯ ನಮಸ್ಕಾರ, ನಮಸ್ಕಾರ.